ನಾನು ಬರೋಕ್ಕೆ ಮುಂಚೆನೇ ಈ ಎಲ್ಲವೂ ಕೂಡ ನಡೆದೋಗಿತ್ತು.
ಹೋರಾಟಕ್ಕೆ ಬರಲಾರ್ದಷ್ಟು ಅಧಿಕಾರ ಅವ್ರಿಗಿದ್ರೆ ಸ್ಟಾಪ್ ಮಾಡಲಿ, ಇಲ್ಲ ಹೋರಾಟಕ್ಕೆ ಬರಲಿ. ಆಯ್ತಪ್ಪ, ಎಲ್ಲ ಸೇರಿ ಎಂ ಪಿ ಮಾಡಿದ್ವಲ್ಲ, ಅವ್ರನ್ನೂ ಕರೀರಿ, ನಾವು ಜೊತೆಲಿ ಬರ್ತೀವಿ, ನಿಂತ್ಕೋತೀವಿ, ಯಾಕೆ ಬರಲ್ಲ? ಅದರಲ್ಲೇನು ದೊಡ್ಡಸ್ತಿಗೆ?
ಇದು ನನ್ನ ಕಾಲದಲ್ಲೇ ಶುರುವಾಗಿದ್ದೇನಲ್ಲ.
ಪವರ್ ಇದ್ದರೆ ಪವರ್ ಬಳಸಲಿ, ಪವರ್ ಇಲ್ಲ ಅಂದರೆ ಹೋರಾಟಕ್ಕೆ ಬರಲಿ, ಆಗುತ್ತೋ ಬಿಡುತ್ತೋ ಆಮೇಲೆ.
ನಾನು ಕೂಡ ಯಾರ್ಯಾರಿಗೆ ಹೇಳಬೇಕು, ಯಾವ್ಯಾವ ಮಂತ್ರಿಗಳಿಗೆ ಹೇಳಬೇಕು, ಯಾರ್ಯಾರಿಗೆ ಹೇಳಬೇಕು ಪ್ರತಿಯೊಬ್ಬರಿಗೂ ಕೂಡ ಹೇಳಿದ್ದೀನಿ.
ನನಗೂ ಜಿಲ್ಲೆ ಮೇಲೆ ಆಸಕ್ತಿ ಇದೆ. ಓಟ್ ಹಾಕಿಸ್ಕೊಳಕ್ಕೊಬ್ರು, ಹೋರಾಟ ಮಾಡೋಕ್ಕೊಬ್ರು ಅನ್ನೋ ಸ್ಥಿತಿ ನಿರ್ಮಾಣ ಆದರೆ ನಾವು ಬರಲ್ಲ.
ಮತ್ತು ನಾನೊಬ್ಬ ಮಂತ್ರಿಯಾಗಿ ಆ ಒಂದು ಸ್ಟ್ರೈಕ್ನಲ್ಲಿ ಭಾಗವಹಿಸೋದಕ್ಕೆ ಸಾಧ್ಯತೆ ಇಲ್ಲ.
ಸೆಂಟ್ರಲ್ ಮಿನಿಸ್ಟ್ರಪ್ಪ ಬರಲ್ಲ, ಮತ್ತೆ ಯಾರು ಮಾಡೋರು? ನಮಗೆ ಅಂತೇವಲು ನಾವ್ಯಾಕೆ ಕೇಳ್ಕೋಬೇಕು ತಲೆ ಮೇಲೆ?
ನಾನು ಇನ್ನೆಲ್ಲ ಒಂದು ಕಡೆ ನಲವತ್ತೈದು ವರ್ಷದ ನನ್ನ ಅನುಭವನ ಮಾರಾ ಇದಕ್ಕೆ ರಸ್ತೆ ಬ ರಸ್ತೆ ಬದಿಯಲ್ಲಿ ಇಡೋದಕ್ಕಾಗಿಲ್ಲ.
ನೀನು ಅದರ ಫಲ ಊಟ ಮಾಡೋ ಮನುಷ್ಯ, ನಾನು ಯಾತಕ್ಕೂ ಬರಲ್ಲ ಅಂತ ನಿರ್ಧಾರ ತಗೊಂಡ್ರೆ ನಮಗೆ ನಾವು ಮತ್ತು ನಮ್ಮನ್ನು ಬ್ರ್ಯಾಂಡ್ ಬೇರೆ ಮಾಡೋರು, ನಾವೆಲ್ಲ ವಿರೋಧ ಮಾಡೋದು ಅಂತ
ಇದು ನನಗೆ ಪೂರ್ತಿ ಟೆಕ್ನಿಕಲ್ ಆಗಿ ಅಂಥ ಮಾಹಿತಿಯನ್ನು ಯಾರೂ ಕೂಡ ಕೊಟ್ಟಿಲ್ಲ.
ಆಯ್ಕೆ ಮಾಡ್ಕೊಂಡಿದ್ದೀರಿ. ಯಾರನ್ನ ಜವಾಬ್ದಾರಿ ಇಟ್ಟು ಆಯ್ಕೆ ಮಾಡಿದ್ದೀರಿ ಅವರಿಂದ ಉತ್ತರ ನಿರೀಕ್ಷೆ ಮಾಡಿ.
ವೀಕ್ಷಕರೇ, ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದನ್ನ ನಾವೆಲ್ಲ ದಿನನಿತ್ಯ ನೋಡ್ತಾ ಇದ್ದೇವೆ, ಕೇಳ್ತಾನೂ ಇದ್ದೇವೆ. ಎತ್ತು ಏರಿಗೆಳೆದ್ರೆ ಕೋಣ ನೀರಿಗಿಳಿತು ಅನ್ನುವಂಥ ಸ್ಥಿತಿ ಎದುರಿಸುತ್ತಿರುವ ರಾಜ್ಯ ಬಿಜೆಪಿಗರ ನಡುವೆ ತುಮಕೂರು ಜಿಲ್ಲೆಯ ಬಿಜೆಪಿಯಲ್ಲಿ ಕೂಡ ಎಲ್ಲವೂ ಸರಿಯಿಲ್ಲ ಅನ್ನೋದು ಕಳೆದ ವಿಧಾನಸಭೆಯ ಚುನಾವಣೆಯ ಫಲಿತಾಂಶವೇ ಸಾಕ್ಷಿ ನೀಡಿತ್ತು. ಈ ಭಿನ್ನಾಭಿಪ್ರಾಯಗಳು ಪಾರ್ಲಿಮೆಂಟ್ ಚುನಾವಣೆಗೂ ಕೂಡ ಮುಂದುವರೆದು ಸಚಿವ ಸೋಮಣ್ಣಗೆ ಟಿಕೆಟ್ ನೀಡಲು ಅಂದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ಮಾಧುಸ್ವಾಮಿ ತೀವ್ರ ವಿರೋಧ ವ್ಯಕ್ತಪಡಿಸಿ ಚುನಾವಣೆಯಿಂದನೇ ದೂರ ಉಳಿದಿದ್ದು ನಮಗೆಲ್ಲ ತಿಳಿದಿರುವ ಸಂಗತಿ. ಇದೀಗ ಅದೆಲ್ಲ ಇತಿಹಾಸ. ಜಿಲ್ಲೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಕಾರಣಕ್ಕೋ ಏನೋ ಸೋಮಣ್ಣ ಅತ್ಯಧಿಕ ಮತಗಳ ಅಂತರದಿಂದ ಗೆದ್ದು ಕೇಂದ್ರದಲ್ಲಿ ಮಂತ್ರಿ ಕೂಡ ಆಗಿಬಿಟ್ರು. ಆದರೆ ಜಿಲ್ಲಾ ಬಿಜೆಪಿಯಲ್ಲಿನ ಬಣ ರಾಜಕೀಯಕ್ಕೆ ಮಾತ್ರ ಫುಲ್ ಸ್ಟಾಪ್ ಬಿದ್ದಿಲ್ಲ ಅನ್ನೋದಕ್ಕೆ ಇತ್ತೀಚಿನ ಕೆಲ ಘಟನೆಗಳೇ ಸಾಕ್ಷೀಕರಿಸ್ತಾ ಇವೆ. ಅದರಲ್ಲೂ ಜಿಲ್ಲೆಯಲ್ಲಿ ಹೇಮಾವತಿ ಕೆನಾಲ್ ಲಿಂಕ್ ಯೋಜನೆ ವಿರೋಧಿಸಿ ನಡೆಸುತ್ತಿರುವ ಹೋರಾಟದಲ್ಲಿ ಕೆಲವು ಬಾರಿ ಮೈತ್ರಿ ನಾಯಕರು ಭಾಗವಹಿಸ್ತಾರೆ, ಕೆಲ ಸಲ ಕೈ ಕೊಡ್ತಾರೆ. ಅದರಲ್ಲೂ ಸಚಿವ ಸೋಮಣ್ಣ ಅಂತೂ ಸುತಾರಾಂ ಈ ವಿಚಾರದಲ್ಲಿ ಯಾವ ಆಸಕ್ತಿ ತೋರ್ತಾ ಇಲ್ಲ ಅನ್ನೋದನ್ನ ಅವರು ಇತ್ತೀಚೆಗೆ ಮಾಧ್ಯಮಗೋಷ್ಠಿಯಲ್ಲಿ ನೀಡಿದ ಸ್ಪಷ್ಟನೆಯೇ ಸಾಕ್ಷಿ.
ತುಮಕೂರಿನ ನಾಗರಿಕರಿಗೆ, ತುಮಕೂರಿನ ಜನರಿಗೆ, ತುಮಕೂರಿನ ಮತದಾರರಿಗೆ ಯಾರೇ ಅನ್ಯಾಯ ಮಾಡಿದ್ರು ಕೂಡ ಅದು ಅನ್ಯಾಯನೇ. ನಾನು ಬರೋಕ್ಕೆ ಮುಂಚೆನೇ ಈ ಎಲ್ಲವೂ ಕೂಡ ನಡೆದೋಗಿತ್ತು. ಇದು ನನ್ನ ಕಾಲದಲ್ಲೇ ಶುರುವಾಗಿದ್ದೇನಲ್ಲ. ನಾನು ಕೂಡ ಯಾರ್ಯಾರಿಗೆ ಹೇಳಬೇಕು, ಯಾವ್ಯಾವ ಮಂತ್ರಿಗಳಿಗೆ ಹೇಳಬೇಕು, ಯಾರ್ಯಾರಿಗೆ ಹೇಳಬೇಕು ಪ್ರತಿಯೊಬ್ಬರಿಗೂ ಕೂಡ ಹೇಳಿದ್ದೀನಿ. ಮತ್ತು ನಾನೊಬ್ಬ ಮಂತ್ರಿಯಾಗಿ ಆ ಒಂದು ಸ್ಟ್ರೈಕ್ನಲ್ಲಿ ಭಾಗವಹಿಸೋದಕ್ಕೆ ಸಾಧ್ಯತೆ ಇಲ್ಲ. ನಾನು ಇನ್ನೆಲ್ಲ ಒಂದು ಕಡೆ ನಲವತ್ತೈದು ವರ್ಷದ ನನ್ನ ಅನುಭವನ ಮಾರಾ ಇದಕ್ಕೆ ರಸ್ತೆ ಬ ರಸ್ತೆ ಬದಿಯಲ್ಲಿ ಇಡೋದಕ್ಕಾಗಿಲ್ಲ. ಇದು ನನಗೆ ಪೂರ್ತಿ ಟೆಕ್ನಿಕಲ್ ಆಗಿ ಅಂಥ ಮಾಹಿತಿಯನ್ನು ಯಾರೂ ಕೂಡ ಕೊಟ್ಟಿಲ್ಲ. ಸುರೇಶ್ ಗೌಡರು ಬಂದಾಗೆಲ್ಲ ಮಾತನಾಡ್ತಾ ಇರ್ತಾರೆ, ಎಮ್ ಡಿ ಕೃಷ್ಣಪ್ಪನವ್ರು ಮಾತಾಡ್ತಾ ಇರ್ತಾರೆ, ನಮ್ಮ ಶಿವಣ್ಣವರು ಅವಾಗವಾಗ ಕೋಪ ಬಂದಾಗೆಲ್ಲ ಒಂದೊಂದು ಸಾರಿ ಹೇಳ್ತಾ ಇರ್ತಾರೆ. ನಾನು ನಿಮ್ಗೆ ಇಷ್ಟು ಮಾತ್ರ ಹೇಳ್ತೀನಿ, ಏನು ಸುರೇಶ್ ಗೌಡರು ಹೇಳಿದ್ರು ಅದಕ್ಕೆ ನಾನು ಬದ್ಧನಾಗಿದ್ದೀನಿ. ಒಂದು, ಈ ಜಿಲ್ಲೆಯನ್ನು ಕತ್ತಲೆ ಕೋಣೆಯಲ್ಲಿಟ್ಟು ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥ ಯಾವುದೇ ಕಾ ಯೋಜನೆಗಳು ಸಾಧುವಾದದ್ದಲ್ಲ. ನಾನು ತಮ್ಮ ಮೂಲಕ ಮಾನ್ಯ ಜಲಸಂಪನ್ಮೂಲ ಸಚಿವರಿಗೆ ವಿನಂತಿ ಮಾಡ್ತೀನಿ, ಸಾಧಕ ಬಾಧಕಗಳನ್ನು ಮಾಡಿ ಏನಿವತ್ತು ಹೋಗ್ತಾ ಇದೆ ಪ್ರತಿಯೊಂದು ಸರಿಯಾಗಿದೆ, ಅದನ್ನು ಬೇರೆ ರೂಪದಲ್ಲಿ ಏನೋ ಮಾಡೋದಕ್ಕೆ ಮಾಡಿ. ಆದರೆ ಎಂಟೈರು ಈ ತ ಜಿಲ್ಲೆಯ ಜನರನ್ನು, ಜಿಲ್ಲೆಯ ರೈತರನ್ನು ಎಲ್ಲ ಒಂದು ಕಡೆ ಟೇಕ್ it as granted ಮಾಡಿಕೊಂಡು ಆಗೋದು ಬೇಡ. ಇಲ್ಲೂ ಕೂಡ ಬಿ ಜೆ ಪಿ ಇದೆ, ಕಾಂಗ್ರೆಸ್ ಇದೆ, ಇನ್ನೊಂದಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ರೈತರಿ ನೀರು ಅವನ ಜೀವನಾಡಿ. ಸರ್ಕಾರ ನಮ್ಮದಿಲ್ಲ, ಇದು ಯಾರೂ ಯೋಚನೆಯೇ ಮಾಡಿರಲಿಲ್ಲ ಈ ಥರ ಆಗ್ತದೆ ಅಂತ. ಏನು ಈಗಾಗಲೇ ಕುಣಿಗಲ್ ಕೆರೆಗೆ ನೀರು ತುಂಬಿಸೋದಕ್ಕೆ ಸನ್ಮಾನ್ಯ ಸುರೇಶ್ ಗೌಡರು, ಮುದ್ದಹನುಮೇಗೌಡರು ಇದ್ದಾಗನೇ ಎಲ್ಲವೂ ಕೂಡ ಮುಗಿದೋಗಿ ಜಯಚಂದ್ರ ಅವರು. ಇವತ್ತಲ್ಲೆಲ್ಲ ಯಾರಿಗೂ ತೊಂದರೆ ಆಗಿಲ್ಲ, ಇನ್ನೊಬ್ರು ತೊಂದರೆ ಕೊಡೋ ಅವಶ್ಯಕತೆ ಬರೋದಿಲ್ಲ. ನೀರಿನಲ್ಲಿ ನಾವು ರಾಜಕಾರಣ ಮಾಡೋದು ಬೇಡ.
ಕೇಳಿಸ್ಕೊಂಡ್ರ ಸೋಮಣ್ಣ ಮಾತು? ಜಿಲ್ಲೆಯ ಮೈತ್ರಿ ಪಕ್ಷದ ನಾಯಕರು ಈಗಾಗಲೇ ಎರಡು ಮೂರು ಬಾರಿ ಹೇಮಾವತಿ ಕೆನಲ್ ಲಿಂಕ್ ಯೋಜನೆ ವಿರೋಧಿಸಿ ದೊಡ್ಡ ಮಟ್ಟದ ಹೋರಾಟ ನಡೆಸಿದ್ರು. ಸೋಮಣ್ಣಗೆ ಮಾತ್ರ ಟೆಕ್ನಿಕಲ್ ಏನ್ ಸಮಸ್ಯೆ ಇದೆ ಅನ್ನೋದನ್ನ ಯಾರೂ ಕೂಡ ಮನವರಿಕೆ ಮಾಡಿಲ್ವಂತೆ. ಇದು ನನ್ನ ಕಾಲದಲ್ಲಿ ಆಗಿದ್ದಲ್ಲ, ನಾನೊಬ್ಬ ಮಂತ್ರಿಯಾಗಿ ಈ ಹೋರಾಟದಲ್ಲಿ ಭಾಗಿಯಾಗಲು ಸಾಧ್ಯವಿಲ್ಲ, ನನ್ನ ನಲವತ್ತೈದು ವರ್ಷದ ರಾಜಕೀಯ ಅನುಭವವನ್ನ ರಸ್ತೆ ಬದಿ ಇಡಲಾಗಲ್ಲ ಅನ್ನೋ ಸೋಮಣ್ಣ ಮಾತಿನಿಂದಲೇ ಅವರ ಆಸಕ್ತಿ ಎಷ್ಟಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗ್ತಾ ಇದೆ. ಈ ವಿಚಾರವಾಗಿ ಮಾಜಿ ಉಸ್ತುವಾರಿ ಸಚಿವ ಮಾಧುಸ್ವಾಮಿ ಅವರನ್ನ ಕೇಳಿದ್ರೆ ಸೋಮಣ್ಣ ಮಾತಿಗೆ ನಿಗಿ ನಿಗಿ ಕೆಂಡವಾಗಿದ್ದಾರೆ ಸ್ವಾಮಿಗಳು.
ಇವತ್ತು ಅದೇ ಎಂ ಪಿ ನಾನು ವಿರೋಧ ಇದ್ದೀನಿ ಅಂತಾರೆ, ಹೋರಾಟಕ್ಕೆ ಬರಲ್ಲ ಅಂತಾರೆ. ಹೋರಾಟಕ್ಕೆ ಬರಲಾರ್ದಷ್ಟು ಅಧಿಕಾರ ಅವ್ರಿಗಿದ್ದರೆ ಸ್ಟಾಪ್ ಮಾಡಲಿ, ಇಲ್ಲ ಹೋರಾಟಕ್ಕೆ ಬರಲಿ. ನಾನು ಬಂದು ಕರೆದಾಗ ನಾನು ಅಷ್ಟೇ ಕೇಳಿದೆ, ಆಯ್ತಪ್ಪ ಎಲ್ಲ ಸೇರಿ ಎಂ ಪಿ ಮಾಡಿದ್ದೀವಲ್ಲ ಅವ್ರನ್ನೂ ಕರೀರಿ, ನಾವು ಜೊತೆಲಿ ಬರ್ತೀವಿ, ನಿಂತ್ಕೋತೀವಿ, ಯಾಕೆ ಬರಲ್ಲ? ಅದರಲ್ಲೇನು ದೊಡ್ಡಸ್ತಿಗೆ? ನಮ್ಮ ಪಕ್ಷಕ್ಕೆ, ನನ್ನ ಕಾನ್ಸ್ಟಿಟ್ಯೂನ್ಸಿಗೆ, ನನ್ನ ಜಿಲ್ಲೆಗೆ ಅನ್ಯಾಯ ಆಗ್ತಿದೆ ಅಂದಾಗ ಪವರ್ ಇದ್ದರೆ ಪವರ್ ಬಳಸಲಿ, ಪವರ್ ಇಲ್ಲ ಅಂದರೆ ಹೋರಾಟಕ್ಕೆ ಬರಲಿ, ಆಗುತ್ತೋ ಬಿಡುತ್ತೋ. ಆಮೇಲೆ ಈ ಸ ಸೆಲೆಬ್ರಿಟಿ ಇವತ್ತು ಅವ್ರು ಬಂದರೆ ಅದ್ರ ಆಯಾಮನೇ ಬೇರೆ ಆಗುತ್ತೆ. ಒಬ್ಬ ಸೆಂಟ್ರಲ್ ಮಿನಿಸ್ಟ್ರು ಕೂತಿದ್ದಾರೆ ಹೋರಾಟಕ್ಕೆ ಅಂದರೆ ಗತಿನೇ ಬೇರೆ ಆಗುತ್ತೆ. ವಿ ಸೋಮಣ್ಣ ಬಂದರೆ ನಾನು ಬರ್ತೀನಿ, ವಿ ಸೋಮಣ್ಣ ಜವಾಬ್ದಾರಿ ತೊಗೊಂಡು ಲೀಡ್ ಮಾಡೋದಾದ್ರೆ ನಾನು ಬರ್ತೀನಿ, ನನಗೂ ಜಿಲ್ಲೆ ಮೇಲೆ ಆಸಕ್ತಿ ಇದೆ. ಓಟ್ ಹಾಕಿಸ್ಕೊಳಕ್ಕೊಬ್ರು, ಹೋರಾಟ ಮಾಡೋಕ್ಕೊಬ್ರು ಅನ್ನೋ ಸ್ಥಿತಿ ನಿರ್ಮಾಣ ಆದರೆ ನಾವು ಬರಲ್ಲ. ಇವರು ನಾನು ಸೆಂಟ್ರಲ್ ಮಿನಿಸ್ಟ್ರಪ್ಪ ಬರಲ್ಲ, ಮತ್ತು ಯಾರು ಮಾಡೋರು? ನಮಗೇನು ತೆವಲು? ನಾವ್ಯಾಕೆ ಕೇಳ್ಕೋಬೇಕು ತಲೆ ಮೇಲೆ? ನೀನು ಅದರ ಫಲ ಊಟ ಮಾಡೋ ಮನುಷ್ಯ, ನಾನು ಯಾತಕ್ಕೂ ಬರಲ್ಲ ಅಂತ ನಿರ್ಧಾರ ತಗೊಂಡ್ರೆ ನಮಗೆ ನಾವು ಮತ್ತು ನಮ್ಮನ್ನು ಬ್ರ್ಯಾಂಡ್ ಬೇರೆ ಮಾಡೋರು, ನಾವೆಲ್ಲ ವಿರೋಧ ಮಾಡೋದು ಅಂತ. ಈ ಸ್ಥಿತಿ ನಾವ್ಯಾಕೆ ಬಂದು ನಿಂತ್ಕೋಬೇಕು? ಜಿಲ್ಲೆ ಜನಕ್ಕೆ ನಾನು ಕೇಳೋದಿಷ್ಟೇ, ನಾನು ಪ್ರೆಸ್ ಮೀಟ್ ಮಾಡಿದ ದಿವಸ ಜೊತೆಯಲ್ಲಿದ್ದವರೇ ಯಾರು ಸಹಕರಿಸದೆ ಹೋದಾಗ ನಾವು ಹೇಳ್ಕೊಂಬಂದು ಈ ಜಿಲ್ಲೆ ಮಕ್ಕಳಿಗೆ ಯಾರಿಗಾರು ಪುರಸ್ಕರಿಸಿ, ಇಲ್ಲದ್ರೆ ಮುಂದೆ ಇಂಥ ಹೋರಾಟಗಳಿಗೆ ನಮಗೆ ಶಕ್ತಿ ಇರಲ್ಲ ಅಂದಾಗ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಿ, ಯಾರನ್ನ ಜವಾಬ್ದಾರಿ ಇಟ್ಟು ಆಯ್ಕೆ ಮಾಡಿದ್ದೀರಿ ಅವರಿಂದ ಉತ್ತರ ನಿರೀಕ್ಷೆ ಮಾಡಿ. ನನ್ನ ನಾಯಕರಲ್ಲ ಅಂತ ತೀರ್ಮಾನ ಮಾಡಾಯ್ತಲ್ಲ. ನಾವು ನಾನು ಸುಡೋ ಪೊಲಿಟಿಷಿಯನ್ ಅಲ್ಲ, ಬೇಕಾಬಿಟ್ಟಿ ಮಾತಾಡೋ ಮನುಷ್ಯ. ನಮ್ಮನ್ನ ಇವತ್ತು ಮೂಲೆಗೆ ಸೇರಿಸಿದ ಮೇಲೆ ಯಾರ ನಾಯಕತ್ವದಲ್ಲಿ ನಾವು ಹೋಗ್ಬೇಕು, ಎಲ್ಲಿ ಯಾರ್ಯಾರು ಯಾವ ಹತ್ರ ಯಾರ್ಯಾರ ಹತ್ರ ರಾಜಿ ಆಗ್ತಾರೋ ನಮಗೆ ಗೊತ್ತಿಲ್ಲದಲ್ಲೇ ನಾವು ಹೋಗಾಕ ಬಫೂನ್ ಆಗ್ಬೇಕಿಲ್ಲಿ, ಬಫೂನ್ ಮಾಡ್ತಾರ್ರಿ.
ಕೇಳಿಸ್ಕೊಂಡ್ರಲ್ಲ ಮಾಧುಸ್ವಾಮಿ ಮಾತು. ಓಟ್ ಹಾಕಿಸ್ಕೊಳ್ಳೋಕೊಬ್ರು, ಹೋರಾಟ ಮಾಡೋಕೆ ಮತ್ತೊಬ್ರು. ಹೋರಾಟ ಮಾಡೋಕೆ ನಮಗೇನ್ ತೇವಲ, ಅದ್ರ ಫಲ ಉಣ್ತಿರೋರು ಈ ಹೋರಾಟಗಳನ್ನ ಮಾಡ್ಲಿ. ಸೋಮಣ್ಣ ಹೋರಾಟಕ್ಕೆ ಬರದಷ್ಟು ಬಿಸಿನ, ನಮ್ಮನ್ನ ಮೂಲೆ ಗುಂಪು ಮಾಡಿದ ಮೇಲೆ ಯಾವ ನಾಯಕತ್ವ ನಮಗೆಲ್ಲ. ಸೋಮಣ್ಣ ಮಂತ್ರಿಗಿರಿ ಬಿಟ್ಟು ಹೋರಾಟಕ್ಕೆ ಬರಲಿ, ಜನರ ಬವಣೆ ನೀಗಿಸುವ ನಿಟ್ಟಿನಲ್ಲಿ ಎಂದಿರುವ ಮಾಧುಸ್ವಾಮಿ ಜಿಲ್ಲೆಯ ಜನರ ಮೇಲೂ ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ. ನೀವು ಯಾರಿಗೆ ಓಟು ಹಾಕಿದ್ದೀರಿ ಅವರಿಂದಾನೇ ಇದಕ್ಕೆಲ್ಲ ಪರಿಹಾರ ಕಂಡುಕೊಳ್ಳಿ ಎನ್ನುವ ಮೂಲಕ ಸೋಮಣ್ಣನ ವಿರುದ್ಧ ತನಗಿರುವ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮಾಧುಸ್ವಾಮಿ ಮಾತು ಇಷ್ಟಕ್ಕೆ ನಿಲ್ಲಲ್ಲ. ಜಿಲ್ಲೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಬಗ್ಗೆನೂ ತನ್ನ ಅಸಮಾಧಾನ ಹೊರಹಾಕಿರುವ ಮಾಜಿ ಸಚಿವ ಮಾಧುಸ್ವಾಮಿ,
ಯಾರು ಮೈತ್ರಿ ಆಗೋರು ನನಗೆ ಗೊತ್ತಿಲ್ಲ. ತುರುವೇಕೆರೆಯಲ್ಲಿ ಏನು ಮೈತ್ರಿ ಆಗೋರು? ತುರುವೇಕೆರೆಯಲ್ಲಿ ಯಾರು ಮೈತ್ರಿ ಆಗವ್ರೆ? ತುರುವೇಕೆರೆ ಕ್ಯಾಂಡಿಡೇಟ್ ಯಾರು ಪರ? ಗುಬ್ಬಿಲಿ ಯಾರು ಮೈತ್ರಿ ಆಗವ್ರೆ? ಗುಬ್ಬಿ ಕ್ಯಾಂಡಿಡೇಟ್ ಯಾರು? ಇಲ್ಲ ಗೌರ್ಮೆಂಟ್. ನೀವು ಆ ಡೈರಿ ಎಲೆಕ್ಷನ್ ಮಧುಗಿರಿಲಿ ಯಾರ ಜೊತೆ ಮೈತ್ರಿ ಆಗಿದ್ದೀರಾ? ಎಲ್ಲಿದೆ? ಯಾರು ಯಾರು ಆರ್ಗನೈಸ್ ಮಾಡೋದಾರ ಎಲೆಕ್ಷನ್? ನಾವು ಕುತ್ಕೊಂಡು ಮಾತಾಡೋದು ಯಾರು ಮೈತ್ರಿ ಆಗಿ? ಬರೀ ಪುರಸಭೆ ಎಲೆಕ್ಷನ್ನಲ್ಲೇ ಯಾರನ್ನ ಯಾರು ಮಾತಾಡಿಸ್ದೆ ಆಯ್ತಪ್ಪ, ಚಿಕ್ಕನಾಯಕನಹಳ್ಳಿ ಪುರಸಭೆ ಅಧ್ಯಕ್ಷ ಆಯ್ತು, ನಮಗೆ ಮಾತಾಡ್ಸೋರ? ಹುಳಿಯಾರ ಪುರಸಭೆ ಅಧ್ಯಕ್ಷ ಎಲೆಕ್ಷನ್ ಆಯ್ತು, ನಾವು ಮಾತಾಡ್ಸೋರ? ಇವ್ರು ಯಾರು ಮಾಡ್ತಾವ್ರ ಮೈತ್ರಿ? ಎಲ್ಲಿ ಮಾಡ್ತಾವ್ರ ಮೈತ್ರಿ? ಊರೊಂದು ಎಲೆಕ್ಷನ್ ಗೆಲ್ಬೇಕಾಗಿತ್ತು, ಮೈತ್ರಿ ಆದ್ರೆ ಈಗ ಯಾವ ಮೈತ್ರಿ ಆಯ್ತು? ನಾಳೆ ಡಿ ಸಿ ಸಿ ಬ್ಯಾಂಕ್ ಯಾರ್ಯಾರು ಮೈತ್ರಿ ಇದರಲ್ಲಿ ಯಾರ್ಯಾರು ಮ್ಯಾಚ್ ಫಿಕ್ಸ್ ಆಗವ್ರೆ? ನಿಲ್ಲಿಸ್ದಪ್ಪ ಆಗೋದು ಎಲ್ಲ ಕಾನ್ಸ್ಟಿಟ್ಯೂನ್ಸಿ ಕ್ಯಾಂಡಿಡೇಟ್. ನಾನು ದುಡಿತೀನಿ.
ಮೈತ್ರಿ ಬಗ್ಗೆ ನನಗೇನು ಗೊತ್ತಿಲ್ಲ, ಯಾರ್ಯಾರು ಮ್ಯಾಚ್ ಫಿಕ್ಸಿಂಗ್ ಆಗವ್ರೆ ಎಂದು ಹಿಂದಿನ ಹುಳುಕುಗಳನ್ನು ಕೆದಕಿರುವ ಸಚಿವರ ಅಸಹನೆ ಸದ್ಯಕ್ಕಂತೂ ತಣ್ಣಗಾಗುವ ಲಕ್ಷಣಗಳು ಕಾಣ್ತಾ ಇಲ್ಲ. ಇದಿಷ್ಟೇ ಅಲ್ಲ, ಮಾಧುಸ್ವಾಮಿ ಒಬ್ಬ ಹಿರಿಯ ರಾಜಕಾರಣಿ ಇದ್ದು ಅವರನ್ನ ಸುಲಭವಾಗಿ ಮನವೊಲಿಸೋದು ಕೂಡ ಕಷ್ಟದ ಕೆಲಸ. ಹಾಗಾಗಿ ಈ ಒಳಬೇಗುದಿ ಮುಂದೆಯೂ ಬಗೆಹರಿಯುವ ಲಕ್ಷಣಗಳು ಕಾಣ್ತಾ ಇಲ್ಲ. ಪಕ್ಷಕ್ಕಾಗಿ ದುಡಿಯುವ ನಿಜವಾದ ಕಾರ್ಯಕರ್ತರು ಸರಿಯಾದ ಕ್ಲಾರಿಟಿ ಇಲ್ಲದೆ ಗೊಂದಲದಲ್ಲೇ ಕಾಲ ಕಳೀತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾಲವೇ ನಿರ್ಧರಿಸಬೇಕಷ್ಟೇ. Bureau report, Belagere news.